ಕಳೆದ ಒಂದು ಐದು ಹತ್ತು ವರ್ಷಗಳಿಂದ diabetes, high blood pressure, hormonal imbalance, ಸ್ಥೂಲಕಾಯ, ಹೃದಯ ಸಂಬಂಧಿ ಕಾಯಿಲೆಗಳ ಹೆಸರನ್ನು ಪ್ರತಿದಿನ ಕೇಳುತ್ತೇವೆ. ಹಲವು ವೈದ್ಯರು ಮತ್ತು ಎಕ್ಸ್ಪರ್ಟ್ಗಳು ಈ ಎಲ್ಲ ಕಾಯಿಲೆಗಳ ಹಿಂದೆ ನಮ್ಮ ಕೆಟ್ಟ ಆಹಾರ ಪದ್ಧತಿ ಮತ್ತು ಲೈಫ್ ಸ್ಟೈಲ್ ಕೂಡ ಒಂದು ಪ್ರಮುಖ ಕಾರಣ ಅಂತ ಹೇಳುತ್ತಾರೆ. ಇಷ್ಟೆಲ್ಲ ಕೇಳಿದ ಮೇಲೆ ನಾವು ಏನು ಆಹಾರ ತಿನ್ನಬೇಕು, ಎಷ್ಟು ಆಹಾರ ತಿನ್ನಬೇಕೆಂದು ಕನ್ಫ್ಯೂಸ್ ಆಗುವುದು ಗ್ಯಾರಂಟಿ. ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟು ಆಹಾರ ಸೇವಿಸಬೇಕು ಮತ್ತು ಹೊಟ್ಟೆ ತುಂಬಿದ ಸುಳಿವನ್ನು ಸುಲಭವಾಗಿ ತಿಳಿದುಕೊಳ್ಳುವುದು ಹೇಗೆ ಎಂದು ನೋಡೋಣ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ಸಲಕ್ಕೆ ಊಟ ಮಾಡುವಾಗ ಎಷ್ಟು ಊಟ ಮಾಡಬೇಕೆಂಬುದು ನಿಮಗೆ ಗೊತ್ತಾಗುತ್ತಿಲ್ಲವೇ? ಇದು ತಿಳಿದುಕೊಳ್ಳುವುದು ಬಹಳ ಸುಲಭ. ಯಾಕೆಂದರೆ ನಿಮ್ಮ ಹೊಟ್ಟೆ ಹೊಟ್ಟೆ ತುಂಬಿದ ಸುಳಿವನ್ನು ನಿಮಗೆ ತಾನಾಗಿಯೇ ಕೊಡತ್ತೆ. ಹೇಗಂತೀರಾ? ಊಟ ಮಾಡುವಾಗ ಯಾವಾಗ ನಿಮಗೆ ಮೊದಲ ತೇಗು ಬರುತ್ತೋ ಆವಾಗ ನಿಮ್ಮ ಹೊಟ್ಟೆ ತುಂಬಿದೆ ಎಂದು ಅರ್ಥ. ಅದರ ನಂತರನೂ ನೀವು ಊಟ ಮಾಡುವುದನ್ನು ಕಂಟಿನ್ಯೂ ಮಾಡಿದರೆ ಅದು ಓವರ್ ಈಟಿಂಗ್. ನೀವು ತಿನ್ನುವ ಆಹಾರ ಎಷ್ಟು ಆರೋಗ್ಯಕರವಾಗಿದ್ದರೂ ಅತಿಯಾಗಿ ತಿನ್ನುವುದರಿಂದ ಅದು ಜೀರ್ಣವಾಗದೆ ಅಲ್ಲೇ ಉಳಿದು ಗ್ಯಾಸ್, ಹೊಟ್ಟೆಯುಬ್ಬರ, ಕಾನ್ಸ್ಟಿಪೇಷನ್, ಅಜೀರ್ಣ, ಚರ್ಮದ ಸಮಸ್ಯೆ ಮತ್ತು ಕೂದಲುದುರುವಿಕೆಯಂತಹ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ತೂಕ ಹೆಚ್ಚಾಗುವಿಕೆಗೆ ಓವರ್ ಈಟಿಂಗ್ ಒಂದು ಪ್ರಮುಖ ಕಾರಣ. ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಬೇಟೆ ಸಿಕ್ಕಾಗ ಹಬ್ಬ ಮಾಡುತ್ತಿದ್ದರು. ಉಳಿದ ಸಮಯದಲ್ಲಿ ಹಣ್ಣು ಹಂಪಲು, ಗೆಡ್ಡೆ ಗೆಣಸು ಅದು ಇದು ತಿಂದು ಜೀವನ ಸಾಗಿಸುತ್ತಿದ್ದರು. ಏನು ಸಿಗದೇ ಇದ್ದಾಗ ಉಪವಾಸನೂ ಮಾಡುತ್ತಿದ್ದರು. ಅವರು ಆಹಾರ ತಿನ್ನುತ್ತಿದ್ದರು, ತಿಂದ ಆಹಾರ ಫ್ಯಾಟ್ ಆಗಿ ಸ್ಟೋರ್ ಆಗುತ್ತಿತ್ತು. ಏನು ಸಿಗದೇ ಇದ್ದಾಗ ಉಪವಾಸ ಮಾಡುತ್ತಿದ್ದರು, ಆಗ ಆ ಫ್ಯಾಟ್ ಮತ್ತೆ ಬರ್ನ್ ಆಗುತ್ತಿತ್ತು. ಅವರು ಈಟ್, ಸ್ಟೋರ್, ಫಾಸ್ಟ್, ಬರ್ನ್ ಈ ಸೈಕಲನ್ನು ನ್ಯಾಚುರಲ್ ಆಗಿ ಫಾಲೋ ಮಾಡುತ್ತಿದ್ದರು. ನಮ್ಮನ್ನು ಕಂಪೇರ್ ಮಾಡಿದರೆ ಅವರು ನಮಗಿಂತ ಹೆಚ್ಚು ಆರೋಗ್ಯವಂತರಾಗಿದ್ದರು. ಆದರೆ ಈಗ ಹಾಗಲ್ಲ. ಊಟ ಮಾಡ್ತೇವೆ, ಊಟ ಮಾಡಿ ಮುಗಿಯುತ್ತಿದ್ದಂತೆ ನೆಕ್ಸ್ಟ್ ಊಟದ ತಯಾರಿ ಮಾಡ್ತೇವೆ. ಹಸಿವಾಗುವುದಕ್ಕಂತೂ ಕಾಯುವುದೇ ಇಲ್ಲ. ಯಾವುದೇ ಬ್ರೇಕ್ ಕೊಡದೆ ಸ್ನ್ಯಾಕ್ಸ್ ಅದು ಇದು ತಿಂತಾ ಇರ್ತೇವೆ. ಬಹುತೇಕ ಜನರಲ್ಲಿ ಈಟ್ ಮತ್ತು ಸ್ಟೋರ್ ಸೈಕಲ್ ಮಾತ್ರ ಇರುವುದು, ಫಾಸ್ಟ್ ಮತ್ತು ಬರ್ನ್ ಇಲ್ಲವೇ ಇಲ್ಲ. ನಾವು ಊಟ ಸ್ವಲ್ಪ ಕಡಿಮೆ ಮಾಡಿದರೆ ನಮಗೆ ಬೇಕಾಗಿರುವಂತಹ ಎನರ್ಜಿ ಇರಲ್ಲ, ಸುಸ್ತಾಗತ್ತೆ ಅಂದುಕೊಂಡಿರುತ್ತೇವೆ. ಆದರೆ ಇದು ನಮ್ಮ ತಪ್ಪು ಕಲ್ಪನೆ. ಅತಿಯಾಗಿ ಆಹಾರ ಸೇವಿಸಿದಾಗ ಹೆಚ್ಚು ಸುಸ್ತಾಗತ್ತೆ. ಯಾಕೆಂದರೆ ನಾವು ತಿಂದ ಆಹಾರ ಜೀರ್ಣಿಸಿಕೊಳ್ಳಲು ಎನರ್ಜಿ ಬೇಕು. ನಾವು ಎಷ್ಟು ಹೆಚ್ಚು ಆಹಾರ ಸೇವಿಸುತ್ತೇವೋ ಅಷ್ಟು ಹೆಚ್ಚು ಎನರ್ಜಿ ಜೀರ್ಣಿಸಿಕೊಳ್ಳಲು ಬೇಕಾಗತ್ತೆ.
ನಾವು ಅತಿಯಾಗಿ ಆಹಾರ ಸೇವಿಸಿದಾಗ ಅದನ್ನು ಜೀರ್ಣಿಸಿಕೊಳ್ಳಲು ನಮ್ಮ ದೇಹ ಹೆಚ್ಚು ಪರಿಶ್ರಮ ಪಡಬೇಕಾಗತ್ತೆ. ಇದರಿಂದಾಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ರೆಸ್ಟ್ ಸಿಗುವುದಿಲ್ಲ. ಅತಿಯಾದ ಆಹಾರ ಸೇವಿಸುವುದರಿಂದ ಎದೆಯುರಿ, ಗ್ಯಾಸ್, ಹೊಟ್ಟೆಯುಬ್ಬರ, ಬ್ಲಡ್ ಶುಗರ್ ಹೆಚ್ಚಾಗುವಿಕೆಯಂತಹ ಶಾರ್ಟ್ ಟರ್ಮ್ ಎಫೆಕ್ಟ್ಸ್ ಮತ್ತು ತೂಕ ಹೆಚ್ಚಾಗುವಿಕೆ, type two diabetes, insulin resistance, leptin resistance ಮತ್ತು ಟ್ರೈಗ್ಲಿಸರೈಡ್ ಹೆಚ್ಚಾಗುವಿಕೆಯಂತಹ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಉಂಟಾಗತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ತಪ್ಪಿಸಲು ಪೋರ್ಷನ್ ಕಂಟ್ರೋಲ್ ಅಂದರೆ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಹಾರ ಸೇವಿಸುವುದು ಬಹಳ ಮುಖ್ಯ. ಪ್ರತಿ ಸಲ ಊಟ ಮಾಡುವಾಗ ಎಷ್ಟು ಕ್ಯಾಲೋರಿ ಸೇವಿಸುತ್ತೇವೆ ಎಂದು ಕೌಂಟ್ ಮಾಡುವುದು ಅಗತ್ಯವಿದೆಯೇ? ನಿಜ ಹೇಳಬೇಕಾದರೆ ಇಲ್ಲ. ಪ್ರತಿ ಸಲ ಕ್ಯಾಲರಿ ಕೌಂಟ್ ಮಾಡಿ ತಿನ್ನುವುದು ಬಹಳ ಕಷ್ಟ. ಆಹಾರವೊಂದು ನಮ್ಮ ಜೀವನದ ಪ್ರಮುಖ ಭಾಗ. ಇದನ್ನು ತುಂಬ ಸ್ಟ್ರೆಸ್ ತೆಗೆದುಕೊಂಡು ತಿನ್ನುವುದರಿಂದ ಏನೂ ಪ್ರಯೋಜನವಿಲ್ಲ. ಕ್ಯಾಲರಿ ಕೌಂಟ್ ಮುಖ್ಯವಾಗಿ ಎರಡು ಕಾರಣಗಳಿಗೆ ಬೇಕು. ಒಂದು ಅವೇರ್ನೆಸ್. ನಾವು ಸಿಕ್ಕಿದ್ದೆಲ್ಲ ಹೇಗೆ ಬೇಕೋ ಹಾಗೆ ತಿಂತಾ ಇರ್ತೇವೆ. ಎಷ್ಟೋ ಸಲ ನಾವು ತಿನ್ನೋ ಆಹಾರದಿಂದ ಬರೀ ಕ್ಯಾಲೋರಿ ಸಿಗತ್ತೆ, ಪೋಷಕಾಂಶಗಳು ಸಿಗೋದೇ ಇಲ್ಲ. ಇದರಿಂದಾಗಿ ನಮ್ಮ ತೂಕ ಹೆಚ್ಚಾಗತ್ತೆ. ಅದೇ ಯಾವ ಆಹಾರದಲ್ಲಿ ಎಷ್ಟು ಕ್ಯಾಲೋರೀಸ್ಗಳಿವೆ ಮತ್ತು ಏನೆಲ್ಲ ಪೋಷಕಾಂಶಗಳಿವೆ ಎಂಬ ಜ್ಞಾನವನ್ನು ಮೇಲಿಂದ ಮೇಲೆ ಹೊಂದಿರುವುದರಿಂದ ನಾವು ಯಾವ ಆಹಾರವನ್ನು ಎಷ್ಟು ಪ್ರಮಾಣದಲ್ಲಿ ಸೇವಿಸಿದರೆ ನಮ್ಮ ದೇಹಕ್ಕೆ ಲಾಭ ಆಗತ್ತೆಂದು ತಿಳಿದುಕೊಳ್ಳಬಹುದು. ನೀವು ನಿಮ್ಮ ದೇಹಕ್ಕೆ ಅಗತ್ಯವಿರುವುದಕ್ಕಿಂತ ಹೆಚ್ಚಿನ ಕ್ಯಾಲೋರೀಸ್ಗಳನ್ನು ಸೇವಿಸುತ್ತಿದ್ದರೆ ನಿಮ್ಮ ತೂಕ ಖಂಡಿತವಾಗಿಯೂ ಕಡಿಮೆ ಆಗಲ್ಲ. ನೀವು ವೆಯ್ಟ್ ಲಾಸ್ ಗೋಲ್ ಹೊಂದಿದ್ದರೆ ನಿಮ್ಮ ದೇಹಕ್ಕೆ ಎಷ್ಟು ಕ್ಯಾಲೋರೀಸ್ಗಳು ಅಗತ್ಯವಿದೆ ಎಂದು ತಿಳಿದು ಅದಕ್ಕಿಂತ ಸ್ವಲ್ಪ ಕಡಿಮೆ ಕ್ಯಾಲೋರೀಸ್ಗಳನ್ನು ತಿಂದು ಚೆನ್ನಾಗಿ ಎಕ್ಸಸೈಸ್ ಮಾಡಿದರೆ ತೂಕ ಕಡಿಮೆ ಆಗತ್ತೆ. ಕ್ಯಾಲರಿ ಕೌಂಟ್ ಮಾಡಲು ಈಗ ಆನ್ಲೈನಲ್ಲಿ ಬಹಳಷ್ಟು ಕ್ಯಾಲ್ಕುಲೇಟರ್ಸ್ಗಳು ಅವೈಲೇಬಲ್ ಇವೆ. ಈ ಕ್ಯಾಲರಿ ಕೌಂಟಿಂಗ್ ನೀವು ಜೀವಮಾನವಿಡೀ ಮಾಡಬೇಕೆಂದಿಲ್ಲ. ನೀವು ಬೆಳಗ್ಗೆ ಎದ್ದು ಬ್ರಷ್ ಮಾಡುವಾಗ ಪೇಸ್ಟ್ ಎಷ್ಟು ಹಾಕಬೇಕೆಂದು ಹೇಗೆ ಯೋಚಿಸುವುದಿಲ್ಲವೋ ಹಾಗೆಯೇ ಈ ಪೋರ್ಷನ್ ಕಂಟ್ರೋಲ್ ಆಹಾರ ಪದ್ಧತಿ ದಿನಗಳದಂತೆ ರೂಢಿಯಾಗಿಬಿಡತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಕ್ಯಾಲರಿ ಕೌಂಟಿಂಗ್ ಪ್ರತಿಯೊಬ್ಬರಿಗೂ ಅಲ್ಲ. ಆಹಾರವನ್ನು ಎಂಜಾಯ್ ಮಾಡಿ, ಮೈಂಡ್ಫುಲ್ ಆಗಿ, ಯಾವುದೇ ಗಿಲ್ಟ್ ಇಲ್ಲದೆ ತಿನ್ನಿ. ಯಾವಾಗಲೂ ಒಂದೇ ಥರದ ಆಹಾರವನ್ನು ಸೇವಿಸುವ ಬದಲು ಬೇರೆ ಬೇರೆ ತರಹದ ಆಹಾರವನ್ನು ಸೇವಿಸಿ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂದರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಮತ್ತು ಫ್ಯಾಟ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್, ವಿಟಮಿನ್ಸ್ ಮತ್ತು ಮಿನರಲ್ಸ್ಗಳಿಂದ ಕೂಡಿದ ಆಹಾರವನ್ನು ಸೇವಿಸಿ. ಇದರಿಂದ ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ಎಲ್ಲ ಪೋಷಕಾಂಶಗಳು ಸಿಗತ್ತೆ ಮತ್ತು ಡಿಫಿಷಿಯನ್ಸಿ ಉಂಟಾಗುವ ಸಾಧ್ಯತೆ ಕಡಿಮೆ ಆಗತ್ತೆ. ಮೊದಲೇ ಹೇಳಿದ ಹಾಗೆ ಊಟ ಮಾಡುವಾಗ ಯಾವಾಗ ನಿಮಗೆ ಮೊದಲ ತೇಗು ಬರುತ್ತೋ ಆಗ ಊಟ ಮಾಡುವುದನ್ನು ನಿಲ್ಲಿಸಿ. ಇದೊಂದು best natural portion control method.
ಆಹಾರವನ್ನು ಫಾಸ್ಟಾಗಿ ತಿನ್ನುವ ಬದಲು ನಿಧಾನವಾಗಿ ಚ್ಯೂ ಮಾಡಿ ತಿನ್ನಿ. ನಾವು ಆಹಾರ ತಿಂದಾಗ ನಮ್ಮ ಹೊಟ್ಟೆಯಲ್ಲಿ ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸ್ ರಿಲೀಸ್ ಆಗಿ ಹೊಟ್ಟೆ ತುಂಬಿದ ಸಿಗ್ನಲ್ ಬ್ರೈನ್ಗೆ ತಲುಪಲು ಇಪ್ಪತ್ತು ನಿಮಿಷಗಳ ಸಮಯ ಬೇಕು. ಆದರೆ ನಾವು ಆಹಾರವನ್ನು ಫಾಸ್ಟಾಗಿ ತಿನ್ನುವುದರಿಂದ ಈ ಸಿಗ್ನಲ್ ಬ್ರೈನ್ಗೆ ತಲುಪುವ ಮೊದಲೇ ನಾವು ಅಗತ್ಯಕ್ಕಿಂತ ಹೆಚ್ಚು ಆಹಾರವನ್ನು ತಿಂದು ಆಗಿರತ್ತೆ. ಎಷ್ಟೋ ಸಾರಿ ನಾನು ಜಾಸ್ತಿ ತಿಂದೆ ಎಂದು ಆಹಾರ ತಿಂದು ಆದ ನಂತರ ಗೊತ್ತಾಗತ್ತೆ. ಆಹಾರವನ್ನು ನಿಧಾನವಾಗಿ ಚ್ಯೂ ಮಾಡಿ ತಿನ್ನುವುದರಿಂದ ಈ ಸಿಗ್ನಲ್ ಸರಿಯಾದ ಸಮಯಕ್ಕೆ ಬ್ರೈನ್ಗೆ ತಲುಪಿ ಸರಿಯಾದ ಸಮಯಕ್ಕೆ ಆಹಾರ ತಿನ್ನುವುದನ್ನು ನಾವು ಸ್ಟಾಪ್ ಮಾಡಬಹುದು. ಸೊ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.